ವನದಿ ನಿರ್ಜನದಿ ಮೌನದಿ ತಪವನೆಸಗುವನ ನೆನಪಿನಲಿ ಪಿಂತಿನನುಭಾವವುಳಿಯದೇನು ಇನಿನೋಟ ಸವಿಯೂಟ ತಿನಿಸು ಕರುಬುಗಳಾಟ ಕನಲುತಿಹುವಾಳದಲಿ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗದಲ್ಲಿ ಮಾನವನ ಮನಸ್ಸಿನ ಆಳವಾದ ಸ್ವಭಾವವನ್ನು ವಿಶ್ಲೇಷಿಸಲಾಗಿದೆ. ಮನುಷ್ಯನು ಏಕಾಂತದಲ್ಲಿ ತಪಸ್ಸು ಮಾಡುತ್ತಿದ್ದರೂ ಆತನ ಮನಸ್ಸು ಹಿಂದಿನ ಅನುಭವಗಳ ನೆನಪುಗಳಿಂದ ಮುಕ್ತವಾಗುವುದಿಲ್ಲ ಎಂದು ಕವಿ ಹೇಳುತ್ತಾರೆ. ಕಾಡಿನಂತಹ ಏಕಾಂತ ಸ್ಥಳದಲ್ಲಿ ಮೌನವಾಗಿ ತಪಸ್ಸು ಮಾಡುತ್ತಿರುವ ವ್ಯಕ್ತಿ ಬಾಹ್ಯ ಪ್ರಪಂಚದಿಂದ ದೂರವಿದ್ದರೂ ಆತನ ಮನಸ್ಸಿನಲ್ಲಿನ ಹೋರಾಟಗಳು ಮುಂದುವರಿಯುತ್ತವೆ. ತಪಸ್ಸು ಎಂದರೆ ಮನಸ್ಸನ್ನು ನಿಯಂತ್ರಿಸಿ ಧ್ಯಾನದಲ್ಲಿ ತೊಡಗುವುದು. ಇದು ಆಧ್ಯಾತ್ಮಿಕ ಸಾಧನೆಯ ಒಂದು ಭಾಗ. ಆದರೆ ಮನಸ್ಸನ್ನು ನಿಯಂತ್ರಿಸುವುದು ಸುಲಭವಲ್ಲ. ಮನುಷ್ಯನು ಏಕಾಂತದಲ್ಲಿರುವಾಗಲೂ ಆತನ ಮನಸ್ಸಿನಲ್ಲಿ ನಾನಾ ರೀತಿಯ ಆಲೋಚನೆಗಳು, ಭಾವನೆಗಳು ಉದ್ಭವಿಸುತ್ತವೆ. ಇವುಗಳನ್ನು ನಿಯಂತ್ರಿಸುವುದು ತಪಸ್ಸಿನ ಮುಖ್ಯ ಉದ್ದೇಶ. ಮನುಷ್ಯನು ಏಕಾಂತದಲ್ಲಿ ತಪಸ್ಸು ಮಾಡುತ್ತಿದ್ದರೂ ಆತನ ಮನಸ್ಸಿನಲ್ಲಿ ಹಿಂದಿನ ಅನುಭವಗಳ ನೆನಪುಗಳು ಉಳಿಯುತ್ತವೆ. ಪಿಂತಿನನುಭಾವ ಎಂದರೆ ಹಿಂದೆ ಅನುಭವಿಸಿದ ಘಟನೆಗಳು, ಭಾವನೆಗಳು ಮತ್ತು ಸಂಬಂಧಗಳು. ಈ ನೆನಪುಗಳು ಮನುಷ್ಯನ ಮನಸ್ಸನ್ನು ಕಾಡಬಹುದು, ಆತನ ಏಕಾಗ್ರತೆಯನ್ನು ಭಂಗಗೊಳಿಸಬಹುದು ಮತ್ತು ಆತನ ಆಧ್ಯಾತ್ಮಿಕ ಸಾಧನೆಗೆ ಅಡ್ಡಿಯಾಗಬಹುದು. ಮಾನವನ ಮನಸ್ಸು ಒಂದು ರೀತಿಯಲ್ಲಿ ಸಂಗ್ರಹಾಲಯದಂತೆ. ಅದರಲ್ಲಿ ಹಳೆಯ ನೆನಪುಗಳು, ಅನುಭವಗಳು, ಭಾವನೆಗಳು ಸಂಗ್ರಹವಾಗಿರುತ್ತವೆ. ಇನಿನೋಟ ಎಂದರೆ ಆಹ್ಲಾದಕರ ದೃಶ್ಯಗಳು, ಸುಂದರ ಕ್ಷಣಗಳು. ಸವಿಯೂಟ ಎಂದರೆ ರುಚಿಕರ ಆಹಾರ, ಭೋಗದ ಅನುಭವಗಳು. ಇವು ಸಂತೋಷದ ನೆನಪುಗಳನ್ನು ಪ್ರತಿನಿಧಿಸುತ್ತವೆ. ತಿನಿಸು ಕರುಬುಗಳಾಟ ಎಂದರೆ ದುಃಖ, ನೋವು, ಕೋಪ ಮತ್ತು ಇತರ ನಕಾರಾತ್ಮಕ ಭಾವನೆಗಳು. ಇವು ದುಃಖದ ನೆನಪುಗಳನ್ನು ಪ್ರತಿನಿಧಿಸುತ್ತವೆ. ಮಾನವನ ಮನಸ್ಸು ಕೇವಲ ಒಳ್ಳೆಯ ನೆನಪುಗಳನ್ನು ಮಾತ್ರವಲ್ಲದೆ ಕೆಟ್ಟ ನೆನಪುಗಳನ್ನು ಸಹ ಸಂಗ್ರಹಿಸುತ್ತದೆ. ಈ ಎರಡೂ ರೀತಿಯ ನೆನಪುಗಳು ಮನಸ್ಸಿನ ಆಳದಲ್ಲಿ ಬೆರೆತು ವ್ಯಕ್ತಿಯ ವ್ಯಕ್ತಿತ್ವ ಮತ್ತು ವರ್ತನೆಗಳ ಮೇಲೆ ಪ್ರಭಾವ ಬೀರುತ್ತವೆ. ಸಂತೋಷ ಮತ್ತು ದುಃಖಗಳೆರಡೂ ಮಾನವನ ಜೀವನದ ಅವಿಭಾಜ್ಯ ಅಂಗಗಳು. ಮನಸ್ಸಿನ ಆಳದಲ್ಲಿ ನೆನಪುಗಳು ಉರಿಯುತ್ತಿರುತ್ತವೆ. ಮನುಷ್ಯನು ಹೊರನೋಟಕ್ಕೆ ಶಾಂತವಾಗಿ ಕಂಡರೂ ಆತನ ಅಂತರಂಗದಲ್ಲಿ ನೆನಪುಗಳ ಹೋರಾಟ ನಡೆಯುತ್ತಿರುತ್ತದೆ. ಈ ಹೋರಾಟವು ಮನುಷ್ಯನಿಗೆ ನೋವನ್ನುಂಟು ಮಾಡಬಹುದು, ಆತನನ್ನು ದುರ್ಬಲಗೊಳಿಸಬಹುದು ಮತ್ತು ಆತನ ಆಧ್ಯಾತ್ಮಿಕ ಸಾಧನೆಗೆ ಅಡ್ಡಿಯಾಗಬಹುದು. ಆದ್ದರಿಂದ ಮನುಷ್ಯನು ತನ್ನ ಮನಸ್ಸನ್ನು ನಿಯಂತ್ರಿಸಲು ಮತ್ತು ತನ್ನ ಭಾವನೆಗಳನ್ನು ನಿರ್ವಹಿಸಲು ಕಲಿಯಬೇಕು.
ಈ ಕಗ್ಗದ ಮೂಲಕ ಮಾನ್ಯ dvg ಮಾನವನ ಮನಸ್ಸಿನ ಸಂಕೀರ್ಣತೆಯನ್ನು ಮತ್ತು ಆಳವಾದ ಸ್ವಭಾವವನ್ನು ವಿವರಿಸುತ್ತಾರೆ. ಮನುಷ್ಯನು ತನ್ನ ಹಿಂದಿನ ಅನುಭವಗಳಿಂದ ಪಾಠ ಕಲಿಯಬೇಕು ಮತ್ತು ಭವಿಷ್ಯದಲ್ಲಿ ಉತ್ತಮ ಜೀವನವನ್ನು ನಡೆಸಲು ಪ್ರಯತ್ನಿಸಬೇಕು.